Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ವಿಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದೇ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಇದು ಟೂ ಡೇಸ್ ಕಂಟಿನ್ಯೂ ಲಾಗ್ ಆಗಿರುತ್ತೆ. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಅಂದರೆ ಸ್ವಲ್ಪ ಚಿಕ್ಕದಾಗಿ ಈ ಥರ ಸಿಂಪಲ್ಲಾಗಿ ಪೂಜೆನ ಮಾಡಿಕೊಂಡೆ. ಅಂದರೆ ಇವತ್ತು ಮಂಗಳವಾರ ಆಗಿರೋದ್ರಿಂದ ಪ್ರತಿ ಮಂಗಳವಾರ ಆಗಿರ್ಬೋದು, ಶನಿವಾರ, ಶುಕ್ರವಾರ ಪ್ರತಿದಿನ ನಾವು ದೀಪನ ಹಚ್ತೀವಿ. ಆದರೆ ವಾರ ಅಂದರೆ ಒಂಥರ ಮನೆ ದೇವ್ರ ವಾರ ಆ ಥರ ಎಲ್ಲ ಇರುತ್ತಲ್ಲ, ಅದನ್ನು ಇವತ್ತು ಎಲ್ಲ ವಾರ ಎಲ್ಲ ಮುಗಿಸ್ಕೊಂಡು ಹಾಗೆ ಸ್ವಲ್ಪ ಸೊಪ್ಪು ಕಿತ್ಕೊಂಡ್ಬಂದಿದ್ದೆ. ಹಿಂದಿನ ಲಾಗ್ನಲ್ಲಿ ನಾನು ತೋರಿಸಿದ್ದೆ, ಹೋಗಿ ನುಗ್ಗೆ ತೋಟದಲ್ಲಿ ಕಿತ್ಕೊಂಡ್ಬಂದಿದ್ದೆ ಸೊಪ್ಪು. ಇದ್ರದ್ದು ಇವಾಗ ಸ್ವಲ್ಪ ಪಲ್ಯ ಮಾಡಿ ಹಾಗೆ ಚಪಾತಿ ಮಾಡೋಣ ಅಂದ್ಬಿಟ್ಟು ಒಂದು ದಿವಸ ಕವರಲ್ಲಿ ಇಟ್ಬಿಟ್ಟಿದ್ದಕ್ಕೆ ಅದೇ ಎಷ್ಟೋ ಅದೇ ಉದುರೋಯ್ತು, ಅದನ್ನು ಕೀಳೋದೇ ಬೇಕಾಗಲಿಲ್ಲ ಅಷ್ಟು. ಹಾಗೆ ಒಂದು ಸತಿ ಸೊಪ್ಪನ್ನ ತೊಳೆದ್ಬಿಟ್ಟು ಇವಾಗ ಸ್ವಲ್ಪ ನೀರು ಹಾಕಿ ಇದಕ್ಕೆ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಬಿಟ್ರೆ ಇದಕ್ಕೆ ಪಲ್ಯ ಕೂಡ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ ಪಲ್ಯ. ಹಿಂದಿನ ಕಾಲದಲ್ಲಿ ಅಜ್ಜಿ ಅವರೆಲ್ಲ ಈ ಥರನೇ ಪಲ್ಯ ಮಾಡ್ಕೊಂಡು ತಿಂತಾಯಿದ್ರಂತೆ. ನುಗ್ಗೆ ಸೊಪ್ಪು ತಿನ್ನೋದ್ರಿಂದ ಬ್ಲಡ್ಡು ಕೂಡ ತುಂಬ ಇಂಪ್ರೂವ್ ಆಗುತ್ತೆ ಅಂತ ಹೇಳ್ತಾಯಿದ್ರು. ನಾನು ಸೋನೆ ಪ್ರೆಗ್ನೆಂಟಲ್ಲಂತೂ ತುಂಬಾ ತಂದಿದ್ದೀನಿ ನುಗ್ಗೆ ಸೊಪ್ಪು, ಸ್ವಲ್ಪ ಬ್ಲಡ್ ಕಮ್ಮಿ ಇತ್ತು ಅಂತ. ನೋಡಿ ಇವಾಗ ಅದನ್ನು ಬೇಯಿಸ್ಕೊಂಡಾದ್ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಒಣಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ಈರುಳ್ಳಿ ತುಂಬ ಫ್ರೈ ಆಗೋದು ಬೇಡ, ಅದು ಸ್ವಲ್ಪ ಈರುಳ್ಳಿ ಹಸಿ ಹಸಿ ಸ್ವಲ್ಪ ತಿನ್ನಂಗಿರಬೇಕು, ಅಂದರೆ ಸ್ವಲ್ಪ ಹಸಿದಾಗಿ ತಿನ್ನಂಗಿರಬೇಕು, ಆವಾಗ ಟೇಸ್ಟು ಚೆನ್ನಾಗಿರುತ್ತೆ. ಹಾಗೆ ಬೇಯಿಸ್ಕೊಂಡಿರೋ ಸೊಪ್ಪನ್ನ ಇವಾಗ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮಿಕ್ಸ್ ಮಾಡಿಕೊಂಡು ಹಾಗೆ ನಾವು ಸ್ವಲ್ಪ ಉಪ್ಪನ್ನ ನಾವು ಬೇಯಿಸ್ಬೇಕಾದ್ರೂ ಹಾಕ್ಕೊಂಡಿರ್ತೀವಿ. ಇವಾಗ ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬಾ ಚೆನ್ನಾಗಿರುತ್ತೆ, ಹೆಲ್ತ್ಗಂತೂ ತುಂಬಾ ಸೊಪ್ಪಂತೂ ತುಂಬಾ ಬೆಸ್ಟ್ ಅನ್ಬೋದು. ಹಳ್ಳಿ ಕಡೆ ಎಷ್ಟೋ ಜನ ಈ ಥರ ಅಂದರೆ ಬೋಂಡ ಈ ಥರ ಮಾಡಬೇಕಾದ್ರೂ ಕೂಡ ನುಗ್ಗೆ ಸೊಪ್ಪನ್ನ ಜಾಸ್ತಿ ಬಳಸ್ತಾರೆ. ಅವಾಗವಾಗ ನಾವು ನುಗ್ಗೆ ಸೊಪ್ಪನ್ನ ಅಂದರೆ ಸಾರಿ ನುಗ್ಗೆ ಸೊಪ್ಪನ್ನ ತಿಂತಾ ಇರ್ತೀವಿ. ಹಾಗೆ ತುರ್ಕೊಂಡಿರೋ ಅಂಥ ಅರ್ಧ ಹೋಳಷ್ಟು ತೆಂಗಿನಕಾಯಿ ತುರಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನುಗ್ಗೆಕಾಯಿ ಪಲ್ಯ ಕೂಡ ಈಸಿಯಾಗಿ ಮೂರೇ ಐಟಮ್ಸಲ್ಲಿ ನಾವು ಪಲ್ಯನ ಮಾಡ್ಕೋಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಆವಾಗ ನಮ್ಮ ಅಜ್ಜಿಂದಿರು ರಾಗಿ ರೊಟ್ಟಿ ಜೊತೆ ಇದನ್ನು ತಿಂತಾಯಿದ್ರು ಅಂತ ಅಜ್ಜಿ ಅವಾಗವಾಗ ಮಾಡಿಕೊಡೋರು. ಅಂದರೆ ಸೋನಿ ಟೈಮಲ್ಲಂತೂ ತುಂಬಾ ಮಾಡಿಕೊಡ್ತಿದ್ರು. ನನಗೆ ಸ್ವಲ್ಪ ಬ್ಲಡ್ ಕಮ್ಮಿ ಇತ್ತು ಅಂದ್ಬಿಟ್ಟು ಬ್ಲಡ್ ಇಂಪ್ರೂವ್ ಇಂಪ್ರೂವ್ ಆಗಲಿ ಅಂತ ಅಜ್ಜಿ ತುಂಬಾ ತೊಗೊಂಬಂದು ಈ ಥರ ಪಲ್ಯ ಮಾಡಿ, ಬರೀ ಸೊಪ್ಪಿನ ಪಲ್ಯ ಮಾಡಿ ಆ ಥರ ಎಲ್ಲ ತುಂಬ ತಿನ್ನಿಸಿದ್ರು. ಒಂದೇ ವಾರದಲ್ಲಿ ನನಗೆ ಎರಡು ಪಾಯಿಂಟ್ ಏನೋ ಬ್ಲಡ್ಡು ಜಾಸ್ತಿ ಆಗಿತ್ತು. ಅಷ್ಟು ಪವರ್ ಇರುತ್ತೆ ನುಗ್ಗೆ ಸೊಪ್ಪಿಗಂತೂ. ನೀವು ಕೂಡ ಟ್ರೈ ಮಾಡಿ, ತುಂಬಾ ಒಳ್ಳೆಯದು. ಅದು ಶೀತದ ಟೈಮ್ ಟೈಮ್ ಅಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಬೇಗನೆ ನೆಗಡಿ ಕೆಮ್ಮು ಆಗ ಮಕ್ಕಳಿಗೆ ಈ ಥರ ಸೊಪ್ಪನ್ನ ತಿನ್ನಿಸಿದ್ರೆ ಅವ್ರಿಗಂತೂ ಬೇಗನೆ ನೆಗಡಿ ಆಗಿರ್ಬೋದು, ಕೆಮ್ಮು ಬೇಗನೆ ನಿವಾರಣೆ ಆಗುತ್ತೆ ಅನ್ಬೋದು. ಲಸುಗೆ ಅವಾಗ ಸ್ವಲ್ಪ ಜಾಸ್ತಿನೇ ತಿನ್ನಿಸ್ತಾ ಇದ್ವಿ. ಈ ನಡುವೆ ಸ್ವಲ್ಪ ಕಮ್ಮಿ ಮಾಡಿದ್ದೀವಿ ಸ್ವಲ್ಪ ನುಗ್ಗೆ ಸೊಪ್ಪು. ಅವಾಗವಾಗ ಕಿತ್ಕೊಂಡ್ಬಂದು ಬೋಂಡ ಆಗಿರ್ಬೋದು, ಪಲ್ಯ ಈ ಥರ ಮಾಡ್ಕೊತಾ ಇರ್ತೀವಿ. ಹಾಗೆ ಅದ್ರ ಜೊತೆ ಇವಾಗ ಚಪಾತಿ ಕೂಡ ಮಾಡಿ ಚಪಾತಿನೆಲ್ಲ ಸುಟ್ಕೊತಾ ಇದ್ದೀನಿ. ಫಸ್ಟು ಚಪಾತಿನೆಲ್ಲ ಒತ್ಬಿಟ್ಟು ಆಮೇಲೆ ಅದೊಂದು ಸುಟ್ಕೊತಾ ಇದ್ದೀನಿ. ಕರೆಂಟ್ ಹೋಗೋದು ಬರೋದು ಮಾಡ್ತಾಯಿದೆ, ಯಾಕೋ ಫುಲ್ ಮಳೆ.
ಊರ ಕಡೆ ಅಂದರೆ ನಮ್ಮ ತುಮಕೂರು ಡಿಸ್ಟಿಕ್ಕೆ ಎಲ್ಲೋ ಅಲರ್ಟ್ ಏನೋ ಅಂತಿದ್ರು. ಫುಲ್ಲು ಮಳೆ, ಅವಾಗವಾಗ ಕರೆಂಟ್ ಹೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಪ್ರಾಬ್ಲಮ್ ಆಗಿ ಕರೆಂಟು ಬರೋದು ಹೋಗೋದು ಮಾಡ್ತಿತ್ತು. ಹೆಂಗೋ ಸೋಲಾರ್ ಇದೆ ಅಂತ ಯೂಸ್ ಆಗ್ತಿದೆ. ಈ ಟೈಮಲ್ಲಂತೂ ಸೋಲಾರ್ ಅಂತೂ ಯೂಸ್ ಆಗೇ ಆಗುತ್ತೆ. ಹಾಗೆ ಇವಾಗ ಚಪಾತಿನೆಲ್ಲ ಮಾಡಿಕೊಂಡು ಒಂದೊಂದೇ ಸುಟ್ಕೊತಾ ಇದ್ದೀನಿ. ಆಗಲೇ ರಸು ಮತ್ತು ಸೋನಿ ಆಗಲೇ ಅಮ್ಮ ಹಾಕು ಹಾಕು ಊಟ ಹಾಕು ಅಂತ ಕೇಳ್ತಾಯಿದ್ರು. ಅಂದರೆ ಬೇಗ ಮನಿಕೊಂಡ್ಬಿಡ್ತಾರೆ ಏಳುವರೆ ಎಂಟು ಗಂಟೆಗೆ. ಮಧ್ಯಾಹ್ನದ ಹೊತ್ತು ಸರಿಯಾಗಿ ಮಲ್ಗೋದೇ ಇಲ್ಲ, ಎಷ್ಟೇ ಹೇಳಿದರೂ ಕೂಡ ಸರಿಯಾಗಿ ಮಲಗಲ್ಲ. ಹಾಗಾಗಿ ಏಳು ಗಂಟೆಗೆ ನಾನು ಚಪಾತಿ ಪಲ್ಯ ಎಲ್ಲ ಮಾಡಿ ಇವಾಗ ಊಟಕ್ಕೆ ಹಾಕ್ತಾಯಿದ್ದೀನಿ ಇಬ್ರಿಗೂ ಕೂಡ. ನಾನು ಚಪಾತಿಗೆ ಸ್ವಲ್ಪನೂ ಕೂಡ ಎಣ್ಣೆನ ಯೂಸ್ ಮಾಡಿಲ್ಲ, ಆಯಿಲ್ಲೆಸ್ ಚಪಾತಿ ಅನ್ಕೋಬೋದು. ಅಂದರೆ ನಾಟಿ ಸ್ಟೈಲ್ ಚಪಾತಿ ಅಂತೀವಲ್ಲ, ಅಜ್ಜಿದಿರು ನಮ್ಮ ಅಮ್ಮವ್ರು ಮಾಡ್ತಾರಲ್ಲ ಆ ಥರ. ಸ್ವಲ್ಪನೂ ಅಂದರೆ ಹಿಟ್ಟು ಕಲಿಸ್ಬೇಕಾದ್ರೂ ಕೂಡ ಸ್ವಲ್ಪನೂ ಎಣ್ಣೆ ಯೂಸ್ ಮಾಡಿಲ್ಲ. ಹಾಗೆ ನಾನು ಬೇಯಿಸ್ಬೇಕಾದ್ರೂ ಚಪಾತಿ ಸುಡಬೇಕಾದ್ರೂ ಕೂಡ ಒಂದು ತೊಟ್ಟು ಎಣ್ಣೆನೂ ಕೂಡ ಹಾಕಿಲ್ಲ, ಹಾಗೇ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಎಣ್ಣೆ ಹಾಕಿ ಆ ಥರ ಜಾಸ್ತಿ ಜಿಡ್ ಜಿಡ್ ಮಾಡ್ಕೊಂಡು ತಿನ್ನೋ ಬದಲು ಈ ಥರ ನ್ಯಾಚುರಲಾಗಿ ತಿಂದರೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ ಅನ್ಕೋಬೋದು. ಇಬ್ರಿಗೂ ಕೂಡ ಸ್ವಲ್ಪ ಸ್ವಲ್ಪ ಪಲ್ಯನ ಹಾಕಿ ರಸು ತಿಂತಾಯಿದ್ದ ಅವಾಗ, ಇವಾಗ ಅಮ್ಮ ಸೊಪ್ಪು ಸೊಪ್ಪು ಅಂತ ಸ್ವಲ್ಪ ತೆಗ್ದಿಕ್ತಾನೆ ಅವಾಗವಾಗ. ಆದರೆ ಸೋನಿ ತಿನ್ನೋದು ನೋಡಿ ಅವನು ಕೂಡ ಅವನು ಕೂಡ ತಿಂತಾನೆ. ಹಾಗೆ ಇವಾಗ ಅತ್ತೆ ಮಾವವ್ರಿಗೂ ಕೂಡ ಹಾಕ್ಕೊಡ್ತಾ ಇದ್ದೀನಿ. ಲಸು ಇಬ್ರಿಗೂ ಕೂಡ ತಿನ್ನಿಸಿ ನೋಡಿ ಈ ಥರ ಇದೆ. ತುಂಬ ನ್ಯಾಚುರಲಾಗಿ ಬಂದಿದ್ದು, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು ಪಲ್ಯ. ಹಾಗೆ ಇದು ಟೂ ಡೇಸ್ ಲಾಗನ್ನಲ್ಲ, ಇದು ಬೆಳಗ್ಗೆ ಸ್ವಲ್ಪ ಮಳೆ ಬರ್ತಾಯಿತ್ತು ಅಂದ್ಬಿಟ್ಟು ನಮ್ಮ ಅತ್ತೆ ಮತ್ತು ನಮ್ಮ ಮನೆಯವರು ತೋಟದ ಹತ್ರ ಮೇವು ತರಕ್ಕೆ ಅಂತ ಹೋಗಿದ್ರು. ನಾನು ಮಾವ ಮತ್ತು ಇವ್ರ ಮಕ್ಕಳಷ್ಟೇ ಇದ್ದಿದ್ದು. ಹಾಗಾಗಿ ಮರಿಗಳು ಮೇಕೆ ಮರಿಗಳಿಗೂ ತುಂಬ ಶೀತ, ಮಳೆ ಬರೋ ಥರ ಅನಿಸ್ತಿತ್ತಲ್ಲ, ಹಾಗಾಗಿ ಟಾರ್ಪನೆಲ್ಲ ಮುಚ್ಚೋಣ ಮರಿಗಳ ಮೇಲೆ ಅಂತ ಬಂದ್ವು. ಲಸು ಅಂತೂ ಫುಲ್ ಮಳೆ ಬರ್ತಿದೆ ಅಂತ ಚಿಕ್ಕ ಅಂದರೆ ಸೋನಿಗೆ ಅವಾಗ ತಂದ್ಕೊಟ್ಟಿದ್ರು ನಮ್ಮ ಅಮ್ಮವರು. ಆ ಛತ್ರಿನ ತೊಗೊಂಡು ಫುಲ್ಲು ಸುತ್ತಾ ಇರ್ತಾನೆ. ಸೋನಿ ಅದನ್ನು ಕಿತ್ಕೊಳ್ಳೋಕೆ ಹೋದರೆ ಫುಲ್ ಬೈತಾ ಇದ್ದ. ನೋಡಿ ಇಬ್ರು ಕೂಡ ಚೆನ್ನಾಗಿ ಆಟ ಆಡ್ತಿದ್ದು. ಹಾಗೆ ನಮ್ಮ ಮಾವ ಇವಾಗ ಸೈಲೇಜ್ ಅಂದರೆ ನಮ್ಮ ಮನೆ ಹತ್ರ ಒಂದು ದೊಡ್ಡ ಶೀಟಲ್ಲಿ ವೈಟ್ ಇದ್ರಲ್ಲಿ ಕಾಣಿಸ್ತಿದ್ದಿಲ್ಲ ಸೈಲೇಜು, ಅದೇ ಅದನ್ನು ಆ ಮೇವನ್ನ ಹಾಕಿದ್ದಾರೆ. ಇವರು ಸ್ವಲ್ಪ ಬರೋದು ಲೇಟ್ ಆಯಿತು ಅಂದ್ಬಿಟ್ಟು ಸೈಲೇಜ್ನ ಹಾಕಿದ್ದಾರೆ. ತಿಂತಾ ಇದ್ದಾವೆ ಮೇಕೆ. ಅದು ಒಂದು ಕೆ ಜಿ ಏಳು ರೂಪಾಯಿ ಏನೋ ಬೀಳುತ್ತೆ ಸೈಲೇಜು, ತುಂಬಾ ರೇಟು. ಹಾಗೆ ಸ್ವಲ್ಪ ಹಲಸಿನ ಹಣ್ಣು ಹಣ್ಣಾಗಿತ್ತು ತುಂಬಾ, ಒಂದು ಎಂಟು ಹಲಸಿನ ಹಣ್ಣು ಇತ್ತು ಮನೆಯಲ್ಲಿ. ನಮ್ಮ ಮನೆಯವ್ರ ಫ್ರೆಂಡ್ಸು ಅಂತ ಅವರು ಒಂದು ಮೂರು ಕೊಟ್ಟರು. ಹಾಗೆ ನೆನ್ನೆ ಒಂದು ಕುಯ್ದಿದ್ದು, ಇವತ್ತು ನಾನೊಂದು ಕುಯ್ತಾ ಇದ್ದೀನಿ. ನಮ್ಮ ಮಾವ ಕಟ್ ಮಾಡಿ ತಿಂದ್ರಮ್ಮ, ಏನು ಸುಮ್ಮನೆ ಇಟ್ಕೊಂಡು ಮನೆಯೆಲ್ಲ ಸ್ಮೆಲ್ಲು ಇಲ್ಲ, ಬೇರೆಯವ್ರಿಗೆ ಯಾರಿಗಾರು ಕೊಡಿ ಅಂದರು. ಹಾಗೆ ತೇಜುಂಗೊಂದು ಕೊಟ್ಟೆ. ಇನ್ನೂ ಎರಡು ಮೂರು ಇದೆ, ಅದನ್ನು ನಮ್ಮ ಚಿಕ್ಕಪ್ಪ ಬರ್ತಾರೆ ಅಂತ ಹೇಳ್ತಿದ್ರು, ಅವ್ರು ತೊಗೊಂಡು ಹೋಗ್ತಾರೆ ಏನೋ ಗೊತ್ತಿಲ್ಲ, ಇನ್ನೂ ಅವ್ರು ಬಂದಿಲ್ಲ, ಗೊ ಬಂದಮೇಲೆ ಗೊತ್ತಾಗುತ್ತೆ. ನೋಡಿ ಇವಾಗ ಕಟ್ ಮಾಡ್ತಾಯಿದ್ದೀನಿ. ಹಲಸಿನ ಹಣ್ಣನ್ನ ಕಟ್ ಮಾಡೋಕ್ಕೆ ಅಂತ ಕೂತ್ಕೊಂಡೆ, ಲಸು ಬಂದು ಕೂತ್ಕೊಂಡ್ಬಿಡ್ತಾನೆ. ಅವನಂತೂ ಎಷ್ಟೇ ಹೇಳಿದ್ರು ಕೂಡ ಮಕ್ ಇವ್ನು ಯಾಕೋ ಚಡ್ಡಿನೇ ಹಾಕಲ್ಲ, ಎಲ್ಲರೂ ಕೂಡ ಹಂಗೆ ಕೇಳ್ತಾ ಇರ್ತಾರೆ, ಒಂದು ಪ್ಯಾಂಟ್ ಹಾಕಮ್ಮ, ಒಂದು ಚಡ್ಡಿ ಹಾಕಮ್ಮ ಅಂತ. ಎಷ್ಟು ಹಠ ಮಾಡ್ತಾನೆ ಅಂದರೆ, ನಾನು ಪ್ಯಾಂಟ್ ಹಾಕಿದ್ರೆ ಚಡ್ಡಿ ಹಾಕಿದ್ರೆ ಬಿಚ್ಬಿಟ್ಟು ಸುಮ್ಮನೆ ಓಡಾಡ್ತಾ ಇರ್ತಾನೆ, ಅಷ್ಟು ಹಠ ಮಾಡ್ತಾನೆ. ಯಾಕೋ ಚಡ್ಡಿನೇ ಹಾಕಲ್ಲ, ಇವ್ನಿಗೇನಾಗಿದೆಯೋ ಏನೋ ಅಂತ ಎಲ್ಲರೂ ನನಗೆ ಬೈತಾರೆ, ನೀನೇ ಹಾಕಲ್ಲ ಅಂತ. ಆದರೆ ನಾನು ಹಾಕಿದ್ರು ಕೂಡ ಅವನೇ ಬಿಚ್ಬಿಟ್ಟು ಅಳ್ತಾನೆ, ಒಂದು ಗಂಟೆ ಅಳ್ತಾನೆ ಅದಕ್ಕೇ. ಹಾಗಾಗಿ ಅವನಿಗೆ ಚಡ್ಡಿ ಹಾಕೋದೇ ಒಂಥರ ಮರ್ತೋಗ್ಬಿಟ್ಟಿದ್ದೀನಿ ಅನಿಸುತ್ತೆ. ಹಾಕಿದ್ರು ಕೂಡ ಅವ್ನು ಹಾಕಿಸ್ಕೊಳ್ಳಲ್ಲ, ಅದೇ ಒಂದು ಪ್ರಾಬ್ಲಮ್ ಆಗಿಬಿಟ್ಟಿದೆ ಚಡ್ಡಿ. ಅದಕ್ಕೆ ಮಕ್ಕಳಿಗೆ ನಾವು ಅಂದರೆ ಚಿಕ್ಕ ಮಕ್ಕಳಿಂದ ನಾವೇನು ರೂಢಿ ಮಾಡ್ತೀವೋ ಮಕ್ಕಳು ಕೂಡ ಅದನ್ನೇ ಕಲಿತಾರೆ ಅಂತ ಹೇಳ್ತಾರಲ್ಲ, ಅದಂತೂ ಲಸು ವಿಷಯದಲ್ಲಂತೂ ಹಂಡ್ರೆಡ್ ಪರ್ಸೆಂಟ್ ಪಕ್ಕಾನೇ. ಚಿಕ್ಕವನಿರ್ಬೇಕಾದ್ರೆ ಆಗಾಗಲ ಟಾಯ್ಲೆಟ್ ಮಾಡ್ತಾನೆ, ಅಂದರೆ ಈ ಥರ ಯೂರಿನ್ ಮಾಡ್ತಾನೆ ಅಂದ್ಬಿಟ್ಟು ನಾನು ಜಾಸ್ತಿ ಚಡ್ಡಿ ಹಾಕಿರಲಿಲ್ಲ. ಈ ಡೈಪರು ಹಾಕ್ತಿರ್ಲಿಲ್ಲ, ಅಂದರೆ ಡೈಪರು ಸ್ವಲ್ಪ ಸ್ಕಿನ್ ಇದಾಗ್ಬಿಟ್ಟಿತ್ತು ಅಂತ ಡೈಪರ್ ಹಾಕೋದು ಮರೆತ್ಬಿಟ್ಟು ಅವಾಗಲಿಂದ ಅದನ್ನೇ ಕಲ್ತ್ಕೊಂಡ್ಬಿಟ್ಟಿದ್ದಾನೆ. ಇವಾಗಲೂ ಕೂಡ ಚಡ್ಡಿ ಹಾಕಲ್ಲ. ಆ ವಿಡಿಯೋದಲ್ಲಿ ನೋಡ್ತಾರೆ, ಒಂದು ಸತಿ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಬಂದೈತೆ ಕಣೋ, ಅದನ್ನಾದರೂ ಹಾಕ್ಕೊಳ್ಳೋ ಅಂದರೂ ಕೂಡ ಹಾಕೋದೇ ಇಲ್ಲ ಈ ಮಕ್ಕಳು, ಎಷ್ಟು ಹೇಳಿದ್ರು ಅಷ್ಟೇ. ಹಾಗೆ ಹಲಸಿನ ಹಣ್ಣು ಕಟ್ ಮಾಡ್ತೀನಿ ಅಂತ ಹೋಗಿ ಬಂದು ಕುತ್ಕೊಬಿಟ್ಟಿದ್ದಾನೆ ಮುಖ ನಾನು ಕಟ್ ಮಾಡೋ ಮುಂದೆನೇ. ಅಂದರೆ ಅವನಿಗೆ ಕೊಡಲ್ಲ ಜಾಸ್ತಿ, ಅಂದರೆ ಸ್ವಲ್ಪ ಬೇದಿ ವಾಂತಿ, ಅವನಿಗೆ ಸ್ವಲ್ಪ ಜೀರ್ಣಕ್ರಿಯೆ ಸರಿಯಾಗಿ ಆಗ್ತಿಲ್ಲ, ಫುಡ್ ಪಾಯ್ಸನ್ ಥರ ಆಗ್ಬಿಡುತ್ತೆ. ಹಾಗಾಗಿ ಅವನಿಗೆ ಜಾಸ್ತಿ ಏನು ಕೊಡಲ್ಲ. ಅವನು ತಿಂತಾ ಇಲ್ಲ, ಸುಮ್ಮನೆ ಆಸೆಗೋಸ್ಕರ ಕುತ್ಕೊತಾನಷ್ಟೇ. ನಾನು ಮಾವಿನಕಾಯಿ ತಗೋ ತಿನ್ನು ಅಂತ ಒಂದು ಕೊಟ್ಟರು ಕೂಡ ಅಮ್ಮ ಬೇಡ, ಅದು ಕೈಯೆಲ್ಲ ಗಲೀಜು ಅನಿಸುತ್ತಲ್ಲ, ಹಾಗಾಗಿ ಅವ್ನು ತಿನ್ನಲ್ಲ. ಆದರೂ ಕೂಡ ಹಲಸಿನ ಹಣ್ಣು ಅಂದರೆ ಅವ್ನಿಗೆ ತುಂಬ ಇಷ್ಟ, ಆದರೂ ಕೂಡ ತಿಂತಾನೋ ಇಲ್ವೋ ನೋಡೋಣ ಅಂದ್ಬಿಟ್ಟು ಕುತ್ಕೊಂಡೆ. ಒಂದು ಕೊಟ್ಟೆ, ಸ್ವಲ್ಪ ತಿಂದ್ಬಿಟ್ಟು ಸುಮ್ಮನೆ ಬಿಸಾಕ್ಬಿಟ್ಟ. ನೋಡಿ ಇವಾಗ ಅದನ್ನೆಲ್ಲ ಕಟ್ ಮಾಡಿದ್ದೀನಿ, ಇವಾಗ ಅದನ್ನೆಲ್ಲ ತೆಗಿಬೇಕಾಗುತ್ತೆ. ಹಲಸಿನ ಹಣ್ಣಲ್ಲಿ ಹಲ್ವಾ ಕೂಡ ಮಾಡ್ಬೋದು. ನೆಕ್ಸ್ಟ್ ಇದು ಸ್ವಲ್ಪ ಇನ್ನೊಂದು ಸ್ವಲ್ಪ ಹಣ್ಣು ಆಗಬೇಕಾಗಿತ್ತು, ಹಲ್ವಾ ಮಾಡೋಣ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಯಾವಾಗಾದರೂ. ಹಾಗೆ ಇದನ್ನೆಲ್ಲ ಬೀಜ ತೊಗೊಂಡು ಇವಾಗ ಚಟ್ನಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಮಧ್ಯಾಹ್ನಕ್ಕೆ ಚಟ್ನಿ ಮಾಡ್ತಾಯಿದ್ದೀನಿ. ಹಲಸಿನ ಹಣ್ಣು ಬೀಜದ ಚಟ್ನಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದಕ್ಕೆ ಮುದ್ದೆ ಅಂತೂ ಒಳ್ಳೆ ಕಾಂಬಿನೇಷನ್ ಅನ್ಬೋದು. ನೋಡಿ ಹಲಸಿನ ಹಣ್ಣು ಬೀಜನ ಈ ಥರ ಚೆನ್ನಾಗಿ ತೊಳೆದ್ಬಿಟ್ಟು ಇವಾಗ ಸ್ವಲ್ಪ ಉಪ್ಪು ಹಾಕಿ ಹಲಸಿನ ಹಣ್ಣನ್ನ ಬೀಜನ ಬೇಯಿಸ್ಬಿಡಬೇಕು. ಬೇಯಿಸ್ಕೊಂಡಾದಮೇಲೆ ಅದಕ್ಕೆ ನಾವು ಚಟ್ನಿಗೆ ಏನೇನು ಉಪಯೋಗಿಸ್ತೀವೋ ಆ ಐಟಮ್ನ ಹಾಕಿ ಚಟ್ನಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಅವಾಗಂತೂ ಹಳೆ ಕಾಲದಲ್ಲಿ ಅಂದರೆ ನಮ್ಮ ಅಜ್ಜಿ ಕಾಲದಲ್ಲಿ ಮೂಲಂಗಿ ಚಟ್ನಿ ಅಂತೆ ಎಂತೆಂಥ ಚಟ್ನಿ ಮಾಡೋರು. ಇವಾಗ ಯಾವ ಚಟ್ನಿ ಇರಲಿಲ್ಲ, ಇವಾಗ ಬರೀ ತೆಂಗಿನಕಾಯಿ ಚಟ್ನಿ, ಇಲ್ಲ ಕಡಲೆ ಬೀಜ ಹುರಿದಾಕು, ಇಲ್ಲ ಕಡಲೆ ಇದು ಕಡಲೆ ಅದನ್ನು ಹಾಕಿ ಚಟ್ನಿ ಮಾಡು, ಅಷ್ಟೇ ನಮಗೆ ಗೊತ್ತಿರೋದು. ಹಿಂದಿನ ಕಾಲದಲ್ಲಂತೂ ಎಂತೆಂಥ ಚಟ್ನಿ ಮಾಡಿ ತಿಂದಿರ್ತಾರೆ. ಹುರುಳಿಕಾಳು ಚಟ್ನಿ ನಾನು ಅವಾಗವಾಗ ಮಾಡ್ತಿರ್ತೀನಿ ಯಾವಾಗಾದರೂ, ಸ್ವಲ್ಪ ಕಮ್ಮಿನೇ ಅದು ನಾನು ಮಾಡೋದು ಅಂತೂ. ನೋಡಿ ಇಷ್ಟು ತೊಗೊಂಡಿದ್ದೀನಿ ಹಲಸಿನ ಹಣ್ಣು ಬೀಜದ ಚಟ್ನಿ ಮಾಡೋಕ್ಕೆ. ಮಾಮೂಲಿ ನಾವು ಚಟ್ನಿ ಹೇಗೆ ಮಾಡ್ತೀವೋ ಹಾಗೇ ಅದಕ್ಕೆ ನಾನು ಹಲಸಿನ ಹಣ್ಣು ಬೀಜನ ಸ್ವಲ್ಪ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ ಅಷ್ಟೇ. ಮಾಮೂಲಿ ಚಟ್ನಿಗೆ ಏನು ಹಾಕಿದ್ದೀನೋ ಅಷ್ಟೇ ಚ ತೊಗೊಂಡಿದ್ದೀನಿ ನೋಡಿ. ಇವಾಗ ಒಂದು ಮಿಕ್ಸಿ ಜಾರ್ಗೆ ಎಲ್ಲದೂ ಕೂಡ ಎಲ್ಲ ಕೂಡ ಹಾಕ್ಕೊತಾ ಇದ್ದೀನಿ. ಹಾಕಿ ಗ್ರೈಂಡ್ ಮಾಡಿದ್ರೆ ಸಾಕು, ಹಲಸಿನ ಹಣ್ಣು ಬೀಜದ ಚಟ್ನಿ ಕೂಡ ರೆಡಿಯಾಗಿಬಿಡುತ್ತೆ. ಹಲಸಿನ ಹಣ್ಣು ಬೀಜನ ಆವಾಗ ಬೇಯಿಸ್ಕೊಂಡು ತಿನ್ನೋದು ಇಲ್ಲ ಸುಟ್ಕೊಂಡು ತಿನ್ನೋದು ಆ ಥರ ಮಾಡ್ತಾಯಿದ್ವು. ಇವಾಗ ಏನಿಲ್ಲ, ತೊಗೊಂಡೋಗಿ ಎಲ್ಲ ತಿಪ್ಪೆಗೆ ಹೋಗಿ ಎಸೆಯೋದು ಆ ಥರ ಮಾಡ್ತೀವಿ. ನಾನು ಹಂಡೆ ಒಲೆ ನೀರು ಕಾಯಿಸಿದ್ರೆ ಒಂದು ತೊಗೊಂಡೋಗಿ ಸುಟ್ಕೊಂಡು ತಿಂತೀನಿ, ತುಂಬಾ ಟೇಸ್ಟ್ ಇರುತ್ತೆ ಹಲಸಿನ ಹಣ್ಣು ಬೀಜ. ಸುಟ್ಕೊಂಡು ತಿನ್ನೋದಾಗಿರ್ಬೋದು, ಹಾಗೆ ಬೇಯಿಸ್ಕೊಂಡು ತಿನ್ನೋದಾಗಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಇವಾಗ ರುಬ್ಕೊಂಬಂದಿದ್ದೀನಿ ಹಲಸಿನ ಹಣ್ಣು ಬೀಜದ ಚಟ್ನಿ, ತುಂಬಾ ಟೇಸ್ಟಿಯಾಗಿತ್ತು. ಹಾಗೆ ಮಾವ ಇವತ್ತು ಬೆಲವತ್ತೆ ಹಣ್ಣು ತಂದಿದ್ದರು, ಜ್ಯೂಸ್ ಮಾಡೋಣ ಅಂದ್ಕೊಂಡೆ, ನಾಳೆ ಮಾಡಿದ್ರೆ ಆಯಿತು ಅಂತ ಸುಮ್ಮನಾದೆ. ಹಾಗೆ ಮುದ್ದೆ ಎಲ್ಲ ಮಾಡಿಕೊಂಡು ತಿಂದು ನೋಡಿ ತುಂಬ ನೋಡಿ ತುಂಬಾ ಚೆನ್ನಾಗಿತ್ತು ಚಟ್ನಿ ಅಂತೂ, ನನಗಂತೂ ತುಂಬಾ ಇಷ್ಟ ಆಯಿತು. ಊಟ ಎಲ್ಲ ಮುಗಿಸ್ಕೊಂಡು ಕುಂತ್ಕೊಂಡಿದ್ವು, ಅಷ್ಟರಲ್ಲಿ ಟಿ ಸಿ ಬಂದೈತೆ ಅಂತ ಫೋನ್ ಮಾಡಿದರು. ಹಾಗಾಗಿ ನಮ್ಮ ಮನೆಯವರು ಅಜ್ಜಿಯವರೆಲ್ಲ ಬರ್ತಾಯಿದ್ದೀವಿ. ಅಂದರೆ ಅಜ್ಜಿ ಹೆಸರಲ್ಲಿ ಎಲ್ಲ ಬಂದಿರೋದು, ಹಾಗಾಗಿ ಅಜ್ಜಿನೂ ಕೂಡ ಫೋಟೋ ತೆಗೆಸ್ಕೊಬರೋಕ್ಕೆ ಅಂತ ಕರ್ಕೊಂಬಂದ್ವು. ನಾನು ಮದುವೆ ಆಗಿ ಎಂಟು ವರ್ಷ ಆದರೂ ಕೂಡ ಇದೇ ಫಸ್ಟ್ ಟೈಮು ನಾನು ಈ ಹೊಲಕ್ಕೆ ಕಾಲಿಡ್ತಾ ಇರೋದು. ಒಂದು ದಿವಸನೂ ಕೂಡ ಈ ಹೊಲಕ್ಕೆ ಬಂದು ನೋಡಿದ್ದಿಲ್ಲ. ಅಂದರೆ ನಮ್ಮ ತೋಟ ಸಾರಿ ನಮ್ಮ ಹೊಲ ಎಲ್ಲಿದೆ ಅಂತ ನೋಡಿಲ್ಲ, ಇದೇ ಫಸ್ಟು ನಮ್ಮ ಹೊಲಕ್ಕೆ ಬರ್ತಾ ಇರೋದು. ಅಂದರೆ ಇಲ್ಲಿ ಬೋರ್ವೆಲ್ ತೆಗ್ಸಿದ್ವು, ಅಂದರೆ ಗಂಗಾ ಕಲ್ಯಾಣ ಅಂತ ಗೌರ್ಮೆಂಟ್ ಅಂತ ಬರುತ್ತಲ್ಲ, ಅದು ಒಂದೆರಡು ವರ್ಷದ ಹಿಂದೆ ಬಂದಿತ್ತು, ಆದರೆ ಆವಾಗ ಸ್ವಲ್ಪ ಎಲೆಕ್ಷನ್ ಎಲ್ಲ ಆಗಿ ನಿಂತೋಗ್ಬಿಟ್ಟಿತ್ತು. ಇವಾಗ ಟಿ ಸಿ ಬಂದಿದೆ. ಇದೇ ನೋಡಿ ನಮ್ಮ ಹೊಲ. ಆ ಕಡೆ ನಮ್ಮ ಚಿಕ್ಕ ಮಾವವ್ರದ್ದು, ಈ ಕಡೆ ನಮ್ಮ ದೊಡ್ಡ ಮಾವವ್ರದ್ದಿದೆ, ಮತ್ತು ಸೆಂಟ್ರಲ್ಲಿ ನಮ್ಮದಿದೆ. ಇಲ್ಲಿಂದ ಆ ಕಂಬ ತನಕ ಇದೆ ಹೊಲ. ಅಂದರೆ ಇಲ್ಲಿ ಜಾಸ್ತಿ ಬರಲ್ಲ, ತುಂಬಾ ದೂರ ಆಗುತ್ತೆ ನಮಗೆ. ಹಾಗಾಗಿ ಸ್ವಲ್ಪ ಬರೋದು. ನಾನಂತೂ ಇದೇ ಕಂ ಫಸ್ಟ್ ಟೈಮ್ ಅಂತಿದ್ನಲ್ಲ, ಫಸ್ಟ್ ಟೈಮ್ ಇದು ನಾನು ನಮ್ಮ ಅತ್ತೆ ಕೊಟ್ಟಾಗಿಂದನೂ ನೋಡಿರಲಿಲ್ಲ. ತೋಟನ ನೋಡಿದ್ದೆ, ನಮ್ಮ ಮದುವೆಗಿಂತ ಮುಂಚೆನೂ ತೋ ತೋಟನ ನೋಡಿದ್ದೆ. ಅಂದರೆ ಹೊಲ ನೋಡಿದ್ದು ಇದೇ ಫಸ್ಟ್ ಟೈಮು. ನೋಡಿ ಇವಾಗ ಟಿ ಸಿನೆಲ್ಲ ಹಾಕ್ಬಿಟ್ಟಿದ್ರು. ನಾನು ಅಂದರೆ ನಮ್ಮ ಮನೆಯವ್ರು ಬೆ ಆವಾಗಲೇ ಬಂದಿದ್ದರು. ಅವ್ರು ಬಂದು ಟೀ ಎಲ್ಲ ಇಕ್ಕಿಸ್ಕೊಂಡು ಹಾಗೆ ಅಜ್ಜಿಗೆ ಸ್ವಲ್ಪ ರೆಡಿ ಮಾಡಿ ಕರ್ಕೊಂಬರೋ ಅಷ್ಟರಲ್ಲಿ ಲೇಟ್ ಆಗೋಯ್ತು. ಅಷ್ಟರಲ್ಲಿ ಟಿ ಸಿನೇ ಅವ್ರು ಹಾಕ್ಬಿಟ್ಟಿದ್ರು. ಅಂದರೆ ಅಜ್ಜಿ ಹೆಸ್ರಲ್ಲಿ ಬಂದಿದೆಯಲ್ಲ, ಅವರೇನೋ ಫೋಟೋ ತೊಗೊಂಡೋಗಿ, ಅಂದರೆ ಅವ್ರಿಗೂ ಕೂಡ ಬಿಲ್ ಆಗಬೇಕಲ್ಲ, ಹಾಗಾಗಿ ಕಾಂಟ್ರಾಕ್ಟ್ ಏನೋ ಒಪ್ ಒಪ್ಕೊಂಡಿರ್ತಾರೆ ಅನಿಸುತ್ತೆ. ಹಾಗಾಗಿ ಅವರು ಫೋಟೋ ತೊಗೋಬೇಕು, ಅಜ್ಜಿನೂ ಕರ್ಕೊಂಬರ್ರಿ ಅಂದಾಗ, ಅಂದರೆ ಅಜ್ಜಿ ಸ್ವಲ್ಪ ಬೆಟ್ಟ ಥರ ಇತ್ತಲ್ಲ, ಇಲ್ಲಿ ಕುತ್ಕೊಳ್ಳಲ್ಲ ಅಂತ ನಾನು ನಮ್ಮ ಮನೆಯವ್ರು ಕರ್ಕೊಂಬಂದರು. ಇಲ್ಲಾಂದರೆ ಇವಾಗಲೂ ಕರ್ ಕೂಡ ಕರ್ಕೊಂಬರ್ತಾ ಇರಲಿಲ್ಲ ನಮ್ಮ ಮನೆಯವರು. ನಾನು ಬರ್ತೀನಿ ನೋಡೇ ಇಲ್ಲ ಅಂದಿದ್ದಕ್ಕೆ ಕರ್ಕೊಂಬಂದರು. ನೋಡಿ ಟಿ ಸಿ ಎಲ್ಲ ಈ ಥರ ಹಾಕ್ಬಿಟ್ಟಿದ್ದಾರೆ. ಬೆಳಗ್ಗೆನೇ ಅವರು ಬಂದಿದ್ರಂತೆ. ತುಂಬ ಜನದ್ದು ಟಿ ಸಿ, ಇನ್ನು ಮೂರ್ನಾಲ್ಕು ಜನ ಟಿ ಸಿ ಏನೋ ಹಾಕಿರಲಿಲ್ಲ ಆವಾಗ. ಅಂದರೆ ಹಿಂದಿನ ಲಾಗಲ್ಲಿ ನಾನು ಹೇಳಿದ್ದೆ, ಅವಾಗ ಲೈನ್ ಅಷ್ಟೇ ಎಳ್ದೋಗಿದ್ರಂತೆ. ಆದರೆ ನಾನು ಇನ್ನೂ ನಮ್ಮ ಟಿ ಸಿ ಬಂದಿರಲಿಲ್ವಂತೆ. ಅಂದರೆ ಇಬ್ರದ್ದು ಮಾತ್ರ, ಇಬ್ಬರು ಅದೇನೋ ಟಿ ಸಿನ ಹಾಕೋಗಿದ್ರಂತೆ. ನೋಡಿ ಇವಾಗ ಹಾಕಿದ್ದಾರೆ. ಇನ್ನೂ ಇದಕ್ಕೆ ಕರೆಂಟ್ ಕಲೆಕ್ಷನ್ ಎಲ್ಲ ಕೊಟ್ಟು ಟಿ ಸಿನೆಲ್ಲ ಚಾರ್ಜ್ ಮಾಡೋಕ್ಕೆ ಇನ್ನೂ ಒಂದು ಎಷ್ಟು ದಿವಸ ಆಗುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಒಂದು ತಿಂಗಳಷ್ಟರಲ್ಲಿ ಚಾರ್ಜ್ ಎಲ್ಲ ಮಾಡ್ತಾರೆ ಅನಿಸ್ತಾ ಇದ್ರು, ಅಂದರೆ ಹೇಳ್ತಾಯಿದ್ರು ನಮ್ಮ ಮನೆಯವರು. ಇಲ್ಲೂ ಕೂಡ ನಾವು ಅಡಿಕೆ ಗಿಡ ಇಲ್ಲ ತೆಂಗಿನಕಾಯಿ ಗಿಡನ ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ. ಫುಲ್ ಮಳೆ ಬರೋ ಥರ ಆಗಿಬಿಟ್ಟಿದೆ ಮೋಡ. ನಾವು ಹೋದ ತಕ್ಷಣ ಫುಲ್ಲು ಒಂಥರ ಸೌಂಡ್ ಬರೋದು, ಅಂದರೆ ಗುಡುಗು ಮಿಂಚು ಆ ಥರ ಹೇಳ್ತೀವಲ್ಲ, ಆ ಥರ ಸೌಂಡ್ ಬರ್ತಾಯಿತ್ತು. ನನಗಂತೂ ಭಯ ಆಗ್ತಿತ್ತು. ಅಂದರೆ ಈ ಸೌಂಡ್ ಅಂದರೆ ಮಳೆಯಲ್ಲಿ ನೆನಿತೀನಿ, ನಂಗೆ ಮಳೆ ಅಂದರೆ ಇಷ್ಟ, ಆದರೆ ಈ ಥರ ಸೌಂಡ್ ಅಂದರೆ ನಂಗೆ ಕೇಳೋಕ್ಕಾಗಲ್ಲ, ಫುಲ್ ಹೆದ್ರಿಕೆ ಆಗ್ಬಿಡುತ್ತೆ. ಅಷ್ಟರಲ್ಲಿ ಆಯಿತು ಇರಜ್ಜಿ ಅಂತ ಅವರು ನಿಲ್ಲಿಸ್ಕೊಂಡಿದ್ರು. ಅಷ್ಟರಲ್ಲಿ ಅಜ್ಜಿ ಕೂಡ ಫುಲ್, ಅಂದರೆ ನನಗಿಂತ ಜಾಸ್ತಿ ಅಜ್ಜಿನೇ ಹೆದ್ರ್ಕೊತಿದ್ರು ಅನ್ಬೋದು ಆ ಗುಡುಗು ಸೌಂಡ್ಗೆ. ಅಂದರೆ ವಯಸ್ಸಾದವ್ರು ಅಷ್ಟೇ, ಚಿಕ್ಕ ಮಕ್ಕಳು ಥರ ಅಲ್ಲ, ಆ ಥರ ಅವರು ಫುಲ್ ಹೆದ್ರ್ಕೊತಾಯಿದ್ರು. ಅಷ್ಟರಲ್ಲಿ ಫೋಟೋ ತೆಗಿತೀವಿ, ಕುತ್ಕೊ ನಿಂತ್ಕೊಳ್ಳಜ್ಜಿ ಹೋಗುವಂತೆ ಅಂತ ಹೇಳಿದ್ರು. ಆ ಅಜ್ಜಿ ಕೂಡ ಹೋಗಿ ನಿಂತ್ಕೊಂಡ್ರು ಫೋಟೋ ತೆಗಿಯೋಕ್ಕೆ ಅಂತ. ಅಂದರೆ ಬಿಲ್ ಮಾಡ್ಸೋಕ್ಕೆ ಬೇಗನೆ ಬಿಲ್ ಅವರಿಗೂ ಕೂಡ ಕಾಂಟ್ರಾಕ್ಟು ಒಪ್ಕೊಂಡಿರ್ತಾರಲ್ಲ, ಅವ್ರಿಗೂ ಬಿಲ್ ಬೇಕಲ್ಲ, ಹಾಗಾಗಿ ಅವರು ಕೂಡ ಫೋಟೋ ತೊಗೊಂಡೋಗಿ ಅದನ್ನು ನೆಕ್ಸ್ಟ್ ಇದಕ್ಕೂ ಪ್ರೊಸೆಸ್ ಮಾಡ್ತಾರೇನೋ ಅನಿಸ್ತಾ ಇದೆ. ಅದ್ರ ಬಗ್ಗೆ ನನಗೂ ಏನು ಜಾಸ್ತಿ ಗೊತ್ತಿಲ್ಲ. ಹಾಗೆ ಇವಾಗ ಫೋಟೋ ಎಲ್ಲ ತೆಗ್ಕೊಂಡು ಅಜ್ಜಿನೂ ನಾನು ಬೇಗ ಬಂದ್ವು. ಅಂದರೆ ಹೋಗಿ ಅಲ್ಲಿ ನಿಂತೀರಿ ಅಂತ ಅಂದರು. ಮಳೆ ಮಳೆ ಬಂದರೆ ಮತ್ತೆ ಸಿಗಾಕೊಂಡ್ರೆ ಮತ್ತೆ ಕಷ್ಟನೇ. ಇಲ್ಲಿಂದ ಒಂದು ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ ನಮ್ಮೂರಿಗೆ, ತುಂಬಾ ದೂರ ಇದೆ ಇದು. ಅಂದರೆ ನಾವು ಜಾಸ್ತಿ ಇಲ್ಲಿ ಹೊಲದಲ್ಲಿ ಜಾಸ್ತಿ ಏನು ಹಾಕಲ್ಲ, ಇದಕ್ಕೆ ಜಾಸ್ತಿ ಜೋಳ ಆ ಥರ ಹಾಕ್ತೀವಷ್ಟೇ. ಇಲ್ಲೇನು ಬಂದು ಇದು ಮಾಡಲ್ಲ ಜಾಸ್ತಿ. ಹಾಗಾಗಿ ಇಲ್ಲಿ ಅಡಿಕೆ ಗಿಡ ತೆಂಗಿನಕಾಯಿ ಗಿಡ ಹಾಕ್ಬಿಟ್ರೆ ಬೆಸ್ಟು ಅಂದ್ಬಿಟ್ಟು ಏನೋ ನೋಡ್ತಾ ಇದ್ದೀವಿ. ಅಂದರೆ ಇಲ್ಲಿ ಮೂರು ಜನದಿಂದ ಒಂದೇ ಗಂಗಾ ಕಲ್ಯಾಣ ಬೋರ್ ಇರೋದ್ರಿಂದ ಅಷ್ಟು ಸೇಫ್ ಅಲ್ಲ. ಅಂದರೆ ಇವಾಗ ಅಡಿಕೆ ಗಿಡಕ್ಕಂತೂ ತುಂಬಾ ನೀರು ಬೇಕಾಗುತ್ತೆ. ಹಾಗಾಗಿ ನಮ್ಮದೇ ಒಂದು ಸಪ್ರೇಟ್ ಬೋರ್ವೆಲ್ನ ತೆಗ್ಸ್ಬಿಟ್ಟು ಹಾಕೋಣ. ಇವಾಗ ಯಾವ್ದಾರ ಒಂದು ಬೆಳೆಗಳನ್ನ ಹಾಕಿ, ಅಂದರೆ ಟೊಮೊಟೊ ಆಗಿರ್ಬೋದು, ಆ ಥರ ಈ ಥರ ಜೋಳ ಆ ಥರ ಹಾಕ್ಬಿಟ್ಟು ಮ್ಯಾನೇಜ್ ಮಾಡ್ಕೊಳ್ಳೋಣ, ನೆಕ್ಸ್ಟ್ ನಾವು ಒಂದು ಬೋರ್ವೆಲ್ನ ಹಾಕ್ಸಿ ಮತ್ತೆ ಅಡಿಕೆ ಗಿಡನ ಹಾಕೋಣ ಅಂತ ನಮ್ಮ ಮಾವ ಮತ್ತು ನಮ್ಮ ಅತ್ತೆ ಹಾಗೆ ನಮ್ಮ ಮನೆಯವರೆಲ್ಲ ಮಾತಾಡ್ತಾಯಿದ್ರು. ಹಾಗೆ ಇವಾಗ ನೋಡಿಬಿಟ್ಟು ಅವ್ರು ಅಲ್ಲೇ ಇದ್ದರು, ನಾವು ಬಂದುಬಿಟ್ಟು ಮಳೆ ಬರೋ ಥರ ಆಗಿದೆ ಅಂದ್ಬಿಟ್ಟು ಇವಾಗ ನಾನು ಅಜ್ಜಿ ಮನೆಯವರು ಕೂಡ ಬರ್ತಾಯಿದ್ದೀವಿ. ನೋಡಿ ಫುಲ್ ಮೋಡ ಹೇಗಾಗಿದೆ ಅಂದರೆ ಇವಾಗಲೇ ಮಳೆ ಬಂದುಬಿಡುತ್ತೇನೋ ಆ ಥರ ಅನ್ನಿಸ್ತಾ ಇತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. Thank you for watching.